ಇವರು ಹೇಳಿ, ನೀವು ಹೇಳಿ ಎಂತ ವಿಷಯ ಅಂತ.
ಎಂತೆಲ್ಲ, ನಾನು ಜಸ್ಟ್ ಈಗ ಜಾಗ್ ಮತ್ತು ವಾಕ್ ಎಲ್ಲ ಮಾಡಿ ಬಂದದ್ದು. ನಾಳೆ ಮ್ಯಾರಥಾನ್ ಉಂಟು, ಹಾಗೆ ಮ್ಯಾರಥಾನ್ ಪ್ರಿಪರೇಷನ್ಗೆ ಸ್ವಲ್ಪ ಲೈಟ್ ಆಗ್ತಾ ಇದ್ದೀನಿ. ಲೈಟ್ ಅಲ್ಲಿ ದೊಡ್ಡ ವಿಷಯ ಇಲ್ಲ, ಒಂದು ಫೈವ್ ಕಿಲೋಮೀಟರ್ಸ್ ಓಡುವ ಅಂತ.
ಅದಕ್ಕೆ ಫುಲ್ ಬೆವರಿ ಹೋಗಿದ್ದಾರೆ ನೋಡಿ ಅಂತೆ.
ಸೊ ಹೌದು, ವಾರ್ಮ್ ಎಂತ ನಾನು ಎಲ್ಲಿ ಹೋದಂತ ಈಗ ಜಸ್ಟ್ ಒಂದು ನಮ್ಮದು ನಾಡಿದ್ದು ಸಂಡೆಗೆ ಬಿಬ್ ನಂಬರ್ ಎಲ್ಲ ಕಲೆಕ್ಟ್ ಮಾಡಿಬಿಟ್ಟು ಚೆಸ್ಟ್ ನಂಬರ್ ಮತ್ತು ಅವರ ಲೆಕ್ಕದಲ್ಲಿ ಅಂಗಿ, ಸೊ ಅದು ಇದು ಎಲ್ಲ ಉಂಟು.
ಓಕೆ ಓಕೆ.
ಸೊ ಎಸ್, ಹೌದು, ಎಲ್ಲ ಒಳ್ಳೆ ಕೊಟ್ಟಿದ್ದಾರೆ.
ಅದದು ಇದು ಪ್ಯಾಕ್ ಪ್ಯಾಕ್ ಇದೇ ಕೊಟ್ಟಿದ್ದಾರೆ.
ಏನೆಲ್ಲ ಕೊಟ್ಟಿದ್ದಾರೆ ನೋಡುವ. ಸೊ ಹಾಗೆ ಅವರವರ ಸೈಜ್ ತಕ್ಕ ಟೀ ಶರ್ಟ್ಸ್ ಇನ್ನು ಓಪನ್ ಆಗಿಲ್ಲ, ಎಲ್ ಸೈಜ್ ಅಂತೆ ನೋಡುವ.
ಹ್ಞೂ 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 ಹ್ಞೂ
ಸೊ ಇದು ನಂದು ಬಿಬ್ ನಂಬರ್, ಇಲ್ಲಿ ಚೆಸ್ಟ್ ನಂಬರ್ ಬರೀತಾರೆ. ಸೊ ಇದರಲ್ಲಿ ನಮ್ಮ ಹೆಸರೆಲ್ಲ ಬರೀತಾರೆ. ಇದನ್ನು ನಾವು ಇಲ್ಲಿ, ಹೌದು, ಇದನ್ನು ನಾವು ನಮ್ಮ ಅಂಗಿಗೆ ಅಂಟಿಸಬೇಕು.
ಫೈವ್ ಜೀರೋ ಫೈವ್ ಫೋರ್ ಸೆವೆನ್ ನಿಮ್ಮದು?
ಓಕೆ, ಗಮ್ ಟೈಪ್ ಈಗ ಅಂಟಿಸಿ ಹೋಗ್ಬೇಕು.
ಓಕೆ, ಗಮ್ ಟೈಪ್ ಅದು.
ಸೊ ಗೊತ್ತಾಗ್ತದೆ ಅವ್ರು ಎಂತ ಓಡುದು, five kilometres run. So that ಎಲ್ಲ ಮೆಡ್ಲ್ ಎಲ್ಲ ಕೊಡ್ತಾರೆ. ಸೊ ಹಾಗೆ
ಆ ರೀತಿ ಅಂತ ಇದು
ಸೊ ಬ್ಯಾಗ್ಸ್ ಎಲ್ಲ ಕೊಟ್ಟಿದ್ದಾರೆ. ಓಕೆ, ಬಾರಿ ಚಂದದ ಬ್ಯಾಗ್. ಓಕೆ, ಪಿಲಿ ಪಿಲಿ ವೇಷದ್ದು ನಮ್ಮ ಮಂಗಳೂರು ಸ್ಟೈಲ್.
ಚಂದ ಉಂಟು ಬ್ಯಾಗ್ ಸಹ.
ಓಕೆ, ಮತ್ತೆ ಇದು ನಾಡಿದ್ದು ಓಡುವಾಗ ಹಾಕ್ಲಿಕ್ಕೆ ಈಗ ಹೌದು, ಬೇಕಿದ್ರೆ ಹಾಕ್ಬೋದು, ಇಲ್ಲ ನಮ್ಮದೇ ಎಂತ ಬೇಕು ಅದು ಹಾಕ್ಬೋದು.
ಡ್ರೆಸ್ಸಾ
ಸೊ ಹೌದು, ಯಾರೆಲ್ಲ ಸ್ಪಾನ್ಸರ್ಸ್ ಇದ್ದಾರೆ ಅವರೆಲ್ಲ ಹೆಸರೆಲ್ಲ ಹಾಕಿದ್ದಾರೆ ಮುಂದ್ಗಡೆ.
ಅವ್ರಿಗೆ ಚಂದ ಉಂಟಲ್ಲ, ಇದೇ ಹಾಕಿ. ಹಂಗೆ ಅವರಿದ್ದಾರೆ ಕೆ ಎಮ್ ಸಿ ಹಾಸ್ಪಿಟಲ್.
ಹೌದು, ಇಲ್ಲಿ ಮುಂದ್ಗಡೆ ಪಿಲಿದುಂಟು ನಮ್ಮ ತುಳುನಾಡ ಟ್ರೆಡಿಷನಲ್.
ಅವ ಸಖತ್. ಎಸ್.
ಸೊ ಹಾಗೇನೆ ಗೂಡೀಸ್ ಒಳಗೆ ಅದು ಬೇಡದೆ ಕೊಟ್ಟದ್ದು ಮಾಡರ್ನ್ ಅವ್ರದ್ದು ಚಿಪ್ಸ್ ಅಂತೆ ತಿನ್ನುವವರಿಗೆಲ್ಲ.
ಹಾಂ, ಅದು ಯಾರು ತಿಂತಾರೆ?
ಓಕೆ, ಹಾ, ತಿನ್ನುವವರಿದ್ದಾರೆ.
ಅಲ್ಲಿ ತಿನ್ನುವವರು ಇರುವವರು.
ಸೊ ಅರುಣ ಅವ್ರದ್ದು ಹೆಲ್ತ್ ಮಿಕ್ಸ್ ಡ್ರಿಂಕ್ ಅಂತ ಏನ. ಸೊ ಎಂತೆಲ್ಲ ಗೂಡೀಸ್ ಎಲ್ಲ ಕೊಟ್ಟಿದ್ದಾರೆ.
ಹಾಂ ಹ್ಞೂ
ಪ್ಲಸ್
ನಿಮಗೆ ಒಂದು ಯೂಸ್ ಆಗುದಿಲ್ಲ ಅದು, ನೀವು ನಾವು ತಿನ್ನೋದು
ಟೆನ್ ಪರ್ಸೆಂಟ್ ಆಫ್ ಅಂತ ಇಲ್ಲಿ ಒಂದು ಮಸಾಜ್ ಕಡೆ ಹೋದವರಿಗೆ. ಸೊ ಈ ಓಡಿ ಸಾಕಾದ್ರೆ ಅದು ಅಂದ್ರೆ ಒಂದು ಕೂಪನ್ ಆ ಮಸಾಜ್, ಇಲ್ಲ ನಾರ್ಮಲ್ ಆಫರ್ ಎಲ್ಲ ಇರುದಿಲ್ಲಲ್ಲ ಮಸಾಜ್ ಸೆಂಟರ್ ಅಲ್ಲಿ.
ಓಡಿ ಸಾಕಾದ್ರೆ. ಹಾಂ,
ಸೊ ಅದೊಂದು. ಮತ್ತೆ ಇದೊಂದು ಪ್ರೈಮ್ ಸ್ಪೋರ್ಟ್ಸ್ ಅಂತ ತರ್ಟಿ ಪರ್ಸೆಂಟ್ ಆಫ್ ಕೊಡ್ತಾರೆ ಎಕ್ಸ್ಟ್ರಾ ಶೋಸ್ ಎಲ್ಲ ತಗೊಳ್ಳೋದಾದ್ರೆ ಅದೇ ಶಾಪಿಗೆ ಹೋಗುದು.
ಎಂತಾರು ಶೂಸ್ ಅದು ಇದೆಲ್ಲ ಪರ್ಚೇಸ್.
ಸೊ ತುಂಬಾ ಸ್ಪಾನ್ಸರ್ಸ್ ಇದ್ದಾರೆ. ಅರುಣ ಅವ್ರದ್ದು ಏನೋ ಕೊಟ್ಟಿದ್ದಾರೆ, ಎಂತೆಲ್ಲ ಉಂಟು ಐಟಮ್ಸ್ ಮೆಟೀರಿಯಲ್ಸ್ ಅಂತ.
ಹ್ಞೂ ಹ್ಞೂ
ಮತ್ತೆ ಥ್ರೆಡ್ ಮಿಲ್ ಅಂತೆ, ಜಿಮ್ ಮನೆಗೆ ಬೇಕಾದವರು ಹಾಕು. So twenty five percent extra discount ಕೊಡ್ತಾರಂತೆ ಇದು ಇಟ್ಕೊಂಡು ಹೋದ್ರೆ.
ಹ್ಞೂ ನಿಮ್ಗೆ ಯಾರಿಗಾರು ಬೇಕಿದ್ರೆ ಕೇಳಿ, ನಾವು ಕೊಡ್ತೇವೆ ಅದನ್ನು, ನೀವು ಹೋಗಿ ತಕೊಳ್ಳಿ.
ಸೊ ತುಂಬಾ ಐಟಮ್ ಕೊಟ್ಟಿದ್ದಾರೆ. So marathon, Udupi marathon club.
ಅಲ್ಲ ಬ್ಲಾಸ್ಟರ್, ಯಾರಾದರೂ ಬೇಕಿದ್ರೆ ಕೇಳಿದರೆ ಕೊಡು.
ಓ, ಇದು ಇನ್ನೊಂದೊಂದು ಟೂರ್ನಮೆಂಟ್ ರೆಡಿ ಆಗ್ತಾ ಉಂಟು ಅಂತ ಹೇಳ್ತಾ ಇದ್ದಾರೆ. ಏಳು ಲಕ್ಷ ಕ್ಯಾಶ್ ಪ್ರೈಸ್ ಉಂಟಂತೆ. ಸೊ ಏನೆಲ್ಲ ಉಂಟು, ಎಷ್ಟೆಷ್ಟು ಫೀಸ್, ಐದು ಕೆ ಓಡುವವರಿಗೆ ಎಷ್ಟು ಫೀಸ್, ಎಂತೆಂತ. ಸೊ ಹಾಗೆ ಇನ್ನೊಂದು ಪಾರ್ಟಿಸಿಪೇಷನ್ ನಾಡಿದ್ದು ಉಡುಪಿಯಲ್ಲಿ ಆಗ್ತುಂಟು.
ಉಡುಪಿಯಲ್ಲಿಯಾ?
ಸೊ ಅದ್ರದ್ದು ಸಹ ಬಂದಿದೆ ಆಲ್ರೆಡಿ ಇನ್ನೊಂದು ಕಾಂಪ್ ಅದು ಸಹ ಉಂಟು.
ಯಾರಾದರೂ ಉಡುಪಿಯವರು ಓಡುದಾದರೆ ನೋಡಿ.
ಮತ್ತಿದೆಂತ ಕೆ ಎಂ ಸಿ ಅವರ ಲೆಕ್ಕದಿಂದ ಒಂದು ವೋಚರ್, ಯಾರಿಗಾದ್ರೆ ಹೆಲ್ತ್ ಚೆಕಪ್ ಡಿಸ್ಕೌಂಟ್ card.
Insurance ಎಲ್ಲ ಮಾಡೋದಾದ್ರೆ ಹಾಂ, ಹೆಲ್ತ್ ಕಾರ್ಡ್ ಇದು.
So ಹಾಗೆ ತುಂಬಾ ಐಟಮ್ ಕೊಟ್ಟಿದ್ದಾರೆ ನೋಡಿ. ಇದು ಡೆಕತ್ಲಾನ್ ಅವರಿಂದ ಕೆಲವು ವೋಚರ್ ಎಷ್ಟೆಷ್ಟು ಆಫರ್ ಇದೆ ಅಂತ ಎಲ್ಲ. ಸೊ ಇದನ್ನ ಇಟ್ಕೊಂಡೋದ್ರೆ ಎಕ್ಸ್ಟ್ರಾ ಆಫರ್ ಕೊಡ್ತಾರೆ.
ಹ್ಞೂ
ತುಂಬ ಉಂಟು. ಕೆ ಎಂ ಸಿ ಅವ್ರದ್ದು ಇದು ಲ್ಯಾಬ್ ಡಿಸ್ಕೌಂಟ್, ಲ್ಯಾಬಲ್ಲಿ ಏನಾದ್ರೆ ಟೆಸ್ಟಿಂಗ್ಸ್ ಎಲ್ಲ ಇದ್ರೆ.
ಓಕೆ ಓಕೆ ಓಕೆ
ಸೊ ಮತ್ತೆ ಅದಕ್ಕೆ ವ್ಯಾಲಿಡಿಟಿ ಉಂಟು ಇಷ್ಟಿಷ್ಟು ಅಂತ. ಇದೆಂತದೋ ಮಾರ್ಕೆಟಿಂಗ್ ಅಂತ ಏನೋ ತುಂಬ ಎಲ್ಲ ಬಂದಿದೆ ಅಲ್ಲಿ. ಓಕೆ, ಇದು ಕೆ ಎಂ ಸಿ ಹಾಸ್ಪಿಟಲ್ ಒಂದು ಸ್ಟಿಕ್ಕರ್ ಅಂಟಿಸುವ ಹಾಗೆ.
ಓಕೆ, ಮ್ಯಾರಥಾನ್ ರನ್ ಓಡುವಾಗ ಬ್ಯಾಜ್ ಒಂದು ಕೊಟ್ಟಿದ್ದಾರೆ, ಮ್ಯಾಗ್ನೆಟಿಕ್ ಬ್ಯಾಜ್, ಏನಪ್ಪ ವರ್ಲ್ಡ್ ಎಂತದೆಲ್ಲ ಬರ್ದಿದ್ದಾರೆ ಅದರಲ್ಲಿ.
ಹ್ಮ್ ಹ್ಮ್
ಇದರಲ್ಲಿ ಒಳಗೊಂದು ಕೀ ಚೈನ್ ಕೂಡ ಉಂಟು.
ಓಕೆ, ಸೊ ಅದಾದ್ರೆ
ಸೊ ಇಷ್ಟೆಲ್ಲ ಐಟಮ್ ಕೊಟ್ಟಿದ್ದಾರೆ. ಈಗ ನಾಡಿದ್ದು ಆ, ಇಷ್ಟು ಐಟಮ್ ನಾನಂದ್ರೆ ಫೈವ್ ಕೆ ಓಡುದಲ್ಲ, ಸೊ ಫೈವ್ ಕೆ ಓಡುವವರಿಗೆ ನಂಗೆ ಎಷ್ಟು four hundred and sixty rupees ಏನೋ ರಿಜಿಸ್ಟ್ರೇಷನ್ ಫೀಸ್.
ಹಾಂ
ಆ ರಿಜಿಸ್ಟ್ರೇಷನ್ ಫೀಸ್ಗೆ ಇದೆಲ್ಲ ವರ್ತ್, ಇನ್ಕ್ಲೂಡಿಂಗ್ ಒಂದು
ಹಾಂ ಫೋರ್ ಹಂಡ್ರೆಡ್ ಒಂದು ಇದು ಬುಕ್ ಮಾಡಿದ್ದಾರೆ.
ಹ್ಮ್ ನಂಗೆ ಸ್ವಲ್ಪ ರನ್ನಿಂಗ್ ಅದಕ್ಕೆ ಇದಕ್ಕೆಲ್ಲ ಬೇಕಾಗ್ತದಂತ.
ಅಂದ್ರೆ ಅದು ಸ್ವಲ್ಪ ರನ್ನಿಂಗ್ ಸಿಗ್ತದೆ ಅಂತ ಹೇಳಿ.
ಸೊ ನಾನು ಮೊನ್ನೆ ನಿನ್ನೆ ಬಂದದ್ದು, ಓಪನ್ ಮಾಡಿ ಆಯ್ತು, ನಂಗೆ ಒಳ್ಳೆ ಖುಷಿ ಆಯ್ತು. ಎಂತ ರಿಯಲ್ಮಿ ಬಡ್ಸ್ ತ್ರೀ, ನಾನು ನಾರ್ಮಲ್ ವೈರ್ಡ್ ಯೂಸ್ ಮಾಡುದು, ಬ್ಲೂಟೂತ್ ಎಲ್ಲ ನೋ. ಸೊ ಆದಷ್ಟು ರೆಡ್ಯೂಸ್ ಮಾಡುವಂತ ರೇಡಿಯೇಷನ್ಸ್ ನಮ್ಮ ಬಾಡಿಗೆ. ಸೊ ಇದ್ರಲ್ಲಿ ಸಹ ಇಲ್ಲ ಅಂತ ಹೇಳಿದಿಲ್ಲ, ಒಂದು ಪಟ್ಟಿ ಉಂಟು, ಆದ್ರೆ ಲೆವೆಲ್ ಆಫ್ ರೇಡಿಯೇಷನ್ ಆದ್ರೆ ಸ್ವಲ್ಪ ಜಾಸ್ತಿ ಉಂಟು. ಸೊ ನಾನು ಅದಕ್ಕೆ ಎಷ್ಟೇ ಹಣ ಆದ್ರೆ ನಾನು ಈಗ ವೈರ್ಡ್ ತಗೊಳ್ಳಿ. ಮುಂಚೆಲ್ಲ ಬ್ಲೂಟೂತ್ ಯೂಸ್ ಮಾಡ್ತಾ ಇದ್ದೆ, ಬಟ್ ಈಗ ನಾನು ವೈರ್ಡ್.
ಎಸ್,
ಸೊ ಒಮ್ಮೆ ಅದು ತಪ್ಪಂತ ಗೊತ್ತಾದ್ರೆ ನಾನು ಮತ್ತೆ ತಪ್ಪು ಮಾಡಿ ಹೋಗುದಿಲ್ಲ, ಮತ್ತೆ ನನಗೆ ದೇವರ ಆ ತಪ್ಪಿಗೆ ಶಿಕ್ಷೆ ಕೊಡುದು ಬೇಡ ಅಂತ ಹಾಗೆ ಹೌದು.
ಕರೆಕ್ಟ್. ಇನ್ನೊಂದು ಅಡ್ವೈಸ್, ಬ್ಲೂಟೂತ್ ಅನ್ನು ಆದಷ್ಟು ಅವಾಯ್ಡ್ ಮಾಡಿ.
ಮಾಡಿ ಅಂತ. ಬಟ್ ಮನುಷ್ಯರಿಗೆ ಅದೇ ಕಂಫರ್ಟ್. ಯಾಕೆ ಮುಂಚೆ ಇದು ಇಲ್ಲ ಸಹ ಮ್ಯೂಸಿಕ್ ಕೇಳ್ತಾ ಇರ್ಲಿಲ್ಲ ಜನರು. It's all ಆದಷ್ಟು ಕಂಫರ್ಟ್.
ಇಲ್ಲ ಇಲ್ಲ, ಆಕ್ಚುಲಿ ಪ್ಲಾಸ್ಟರ್ ಆದಷ್ಟು ಸ್ಪೀಕರ್ ಯೂಸ್ ಮಾಡುದು ವರ್ಕೌಟ್ ಎಲ್ಲ ಮಾಡುವಾಗ.
ಹ್ಮ್ ಹೌದು ಹೌದು.
ಮತ್ತೆ ಸಹ ಹೀಗೆ ರನ್ನಿಂಗ್ ಎಲ್ಲ ಹೋಗುವಾಗ
ಇದ್ರೆ ನಾವು ವೈರ್ಡ್ ಯೂಸ್ ಮಾಡ್ತೇನೆ. ಯಾಕೆ ನೈನ್ಟೀನ್ ನೈನ್ಟೀಸ್ ಅಲ್ಲಿ ವೈರ್ಡ್ ಯೂಸ್ ಮಾಡಿ ಓಡ್ತಾ ಇರ್ಲಿಲ್ಲ, ಜಿಮ್ ಮಾಡ್ತಾ ಇರ್ಲಿಲ್ಲ. ಓ ಈಗ ಅದು ಸರಿ ಆಗುದಿಲ್ಲ ಮಾರ, ವೈರ್ ತಾಕ್ತದೆ, ಅದು ತಾಕ್ತಾ ಇರ್ಲಿಲ್ವಾ? ಕರೆಕ್ಟ್ ಅಲ್ಲ? ಸೊ ಹಾಗೆ ಎನಿಸಿದ್ರೆ ನಾವು ನಮ್ಮ ಮೈಂಡ್ ಅನ್ನು ನಾವು ಟ್ರೈನ್ ಮಾಡ್ಬೇಕಷ್ಟೇ ವಿಷಯ ಅಂತ.
ಒಂದು
ಇನ್ನೊಂದು ಶೂ ಒಂದು ಆರ್ಡರ್ ಮಾಡಿ ಇವಳಿಗೆ ಬೇಕಂತ ಹೇಳ್ತಾರೆ.
ಮಲ್ಲಿ
ಸಿಂಪಲ್ ಆಗಿ, ಹೌದು, ಸಿಂಪಲ್ ಆಗಿ ಒಂದು ಶೂ. ಸೊ ಎಂತ ಎಲ್ಲ ವೆರಿ ನೈಸ್, ಕ್ಯಾಂಪಸ್ ಅವ್ರದ್ದು. ಅವಳಿಗೆ ಒಂದು ಸಿಂಪಲ್ ಆಗಿ ಒಂದು ಶೂ ಬೇಕಂತ ಹೇಳ್ತಾ ಇದ್ಲು. Very nice.
ನಾನ್ ಸಹ ಈಗ ಒಂದ್ ಸ್ವಲ್ಪ ವಾಕಿಂಗ್, ಜಿಮ್ ಎಲ್ಲ
ಅದಕ್ಕೆ ಒಂದು ಶೂ ಉಂಟು, ಸ್ವಲ್ಪ ಔಟ್ಡೋರ್ ಹೀಗೆ ನಮ್ಮೆಲ್ಲ ರೈಡ್ ಎಲ್ಲ ಹೋಗುವಾಗ ಸ್ವಲ್ಪ ರಫ್ ಯೂಸಿಗೆ ಅಂತ ಒಂದು ಶೂ ಬೇಕಂತ ಹೇಳ್ತಾ ಇದ್ಲು.
ಬೇಕಾಗ್ತದೆ.
ಬಾರಿ ಚಂದ.
ಅದಿದ್ದ ಶೂ ಅನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ, ಅದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಬೇಕಿ ಅಂತ ಹೇಳಿ ಇದನ್ನು ಚೆಂದ ಸೂಪರ್, ಇಷ್ಟ ಆಯ್ತು ನನಗೆ ಶೂ.
ಹೌದು ಹೌದು, ಇದು ಸ್ವಲ್ಪ ರಫ್ ಯೂಸಿಗೆ ಔಟ್ಡೋರ್ ಹೋಗುವಾಗ ಸ್ವಲ್ಪ, ಹೌದು, ಬ್ಲಾಕ್ ಕಲರ್ ಇರ್ಲಿ ಅಂತ, ಇಲ್ಲ ಬಿಳಿದೆಲ್ಲ ಬೇಡ, ಡಸ್ಟ್ ಎಲ್ಲ ತುಂಬಾ ಗಲೀಜಾಗ್ತದೆ.
ಅದು ಬಿಳಿ ರಾಶಿ ನನಗೆ ಬೇಜಾರಾದ ಎಷ್ಟು ಸತಿ ಕೆಸರಾಗುದು.
ಹೌದು ಹ್ಮ್.
ಒಳ್ಳೆ ಶೂ, ಬಟ್ ಅದು ತುಂಬಾ ಸತಿ ಕೆಸರಾದಾಗೆಲ್ಲ ಅದನ್ನು ತೊಳೆದು ತೊಳೆದೇ ಬೇಜಾರಾಗಿ ಹೋಗಿತ್ತು.
ಹೌದು, ಬೇಜಾರಾಗ್ತದೆ, ಹಾಗಾಗಿ ಸೊ ಇಷ್ಟೇ.
ಅದಕ್ಕೆ ನಾನು ಹೇಳಿದೆ ಈ ಸತಿ ವೈಟ್ ಬೇಡ ಅಂತ ಹೇಳಿದಕ್ಕೆ ಈ ಸತಿ ಇದು ಬ್ಲ್ಯಾಕ್.
ಹ್ಮ್.